ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದ್ರ ಜೊತೆಗೆ ಇವತ್ತು ಸೆಪ್ಟೆಂಬರ್ ಐದು ಎಲ್ಲ ನನ್ನ ಗುರುಗಳಾದಂಥ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಗಣೇಶ ಹಬ್ಬ ಅನ್ನೋದು ಯಾವಾಗಲೂ ತುಂಬ ಸ್ಪೆಷಲ್ಲು. ಅದು ಚಿಕ್ಕ ವಯಸ್ಸಿಂದ ಮನೆಯಲ್ಲಿ ಗಣೇಶನ ಸೆಲೆಬ್ರೇಟ್ ಮಾಡ್ಕೊಂಡೇ ಬರ್ತಾಯಿದ್ದೀವಿ. ಪ್ರತಿ ವರ್ಷ ನಾವು ಮನೆಯಲ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ಗಣೇಶನ ಇಡ್ತೀವಿ. ತುಂಬ ಒಂದು ಪಾಸಿಟಿವ್ನೆಸ್, ಗಣೇಶ ಅಂದ್ರೇ ಒಂದು ಪಾಸಿಟಿವ್ನೆಸ್ಸು. ಮದುವೆ ಆಗಿ ಆದಮೇಲೆ ನನ್ನ ವೈಫು ಗಣೇಶನ ತುಂಬ ದೊಡ್ಡ ಭಕ್ತರು. ನನ್ನ ವೈಫು ಮದುವೆ ಆಗಿ ಮಗು ಪ್ರೆಗ್ನೆಂಟ್ ಇದ್ದಾಗ ನಾನು ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ಗಣೇಶನಿಗೆ ಏಳು ತಿಂಗಳು ಎಂಟು ತಿಂಗಳು ಗರ್ಭಿಣಿ ಇದ್ದಾಗ ನೂರ ಎಂಟು ಸುತ್ತು ಗಣೇಶನ ದೇವಸ್ಥಾನಕ್ಕೆ ಸುತ್ತಿದ್ಲು. ನನ್ನ ವಾರಸ್ದಾರ ಅಂತ ಸಿನಿಮಾ ಮಾಡೋ ಟೈಮಲ್ಲಿ. Ganesha is very very positive and ಒಂದು ಯಾವಾಗಲೂ ಏನೇ ಪೂಜೆ ಮಾಡ್ಬೇಕಾದ್ರೂ ಫಸ್ಟ್ ಗಣೇಶ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ನಮ್ಮ G ಅಕಾಡೆಮಿಯಲ್ಲಿ ರಾಮರಸ ಟೀಮ್ ಅವರು ಎಲ್ಲರೂ ಸೇರಿಕೊಂಡು ಗಣೇಶ ಹಬ್ಬನ ಫೆಸ್ಟಿವಲ್ ಆಚರಣೆ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ಬಾಲ್ಯದ ನೆನಪೇನಾದ್ರು ಇದೆಯಾ ಸರ್ ಹಬ್ಬ ಅಂತ ತಕ್ಷಣ ಯಾವ್ದಾದ್ರು?
ಹಬ್ಬ ಅಂದರೆ ತುಂಬ ಸ್ಪೆಷಲ್ಲು. ನಾವೆಲ್ಲ ನಮ್ಮೂರ ಕಡೆ ಅಂದರೆ ಉತ್ತರ ಕರ್ನಾಟಕ ಕಡೆ ಗಣೇಶ ಅಂದ್ರೇ ತುಂಬ ದೊಡ್ಡ ಸೆಲೆಬ್ರೇಷನ್. ಅಂದರೆ ಮನೆ ಮನೆಗಳಿಗೂ ಹೋಗಿ ದುಡ್ಡು ಕಲೆಕ್ಟ್ ಮಾಡಿ ನಾವೇ ಒಂದು ವಟಾರದಲ್ಲಿ ಗಣೇಶನ ಇಡ್ತಾ ಇದ್ದೀವಿ. ಅಂದರೆ ಒಂದು ನೈಂಟಿ ಒನ್ ನೈಂಟಿ ಟೂ ಆ ಟೈಮಲ್ಲಿ ನಾವು ಸೆವೆಂತ್ ಸ್ಟ್ಯಾಂಡರ್ಡು ಏಯ್ತ್ ಸ್ಟ್ಯಾಂಡರ್ಡು ಓದಬೇಕಪ್ಪ ಅಂತಂದರೆ ನಮ್ಮ ಇದರಲ್ಲಿ ಇಡ್ತಾ ಇದ್ದೀವಿ. ನಾನು ಹುಟ್ಟಿ ಬೆಳೆದಿದ್ದು ತಾಳಿಕೋಟೆಯಲ್ಲಿ. ತಾಳಿಕೋಟೆಯಲ್ಲಿ ಗಣೇಶ ಅಂದರೆ ತುಂಬ ದೊಡ್ಡ ಹಬ್ಬ. ಅಲ್ಲಿ ಪ್ರತಿ ಒಂದೊಂದು ಓಣಿಯಲ್ಲೂ ಗಣೇಶ ಇಡ್ತೀವಿ. ಗಣೇಶ ಇಟ್ಟು ಅದನ್ನು ಐದನೇ ದಿನ ಎಲ್ಲ ಅಂದರೆ ಒಂದೊಂದು ಓಣಿ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಗಣೇಶಗಳು ಒಟ್ಟಿಗೆ ಸೇರಿ ಅದನ್ನು ವಿಸರ್ಜನೆಗೆ ಹೋಗ್ತಾ ಇರ್ತೀವಿ. ಅದು ವಿಸರ್ಜನೆ ಮಾಡ್ಬೇಕಂದ್ರೆ ತುಂಬ ದೊಡ್ಡ ಸೆಲೆಬ್ರೇಷನು. ಈ ಏನು ಬಣ್ಣಗಳು, ಆ ಥರದ್ದು ಪಟಾಕಿಗಳು, ಆ ಥರದ್ದೊಂದು ಇಪ್ಪತ್ತೈದು ಮೂವತ್ತು ಗಣೇಶ ಟ್ರ್ಯಾಕ್ಟರ್ಗಳಲ್ಲಿ ತುಂಬ ದೊಡ್ಡ ದೊಡ್ಡ ಗಣೇಶಗಳು ಅದರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀವಿ. ತಾಳಿಕೋಟೆ ಗಣೇಶ ಹಬ್ಬ ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥ ದಿನಗಳು.
ಸರ್, ಆ ಹಬ್ಬದ ಇದು ಬಿಟ್ಟು ಮಾತಾಡೋದಾದ್ರೆ ಈಗ ಸ್ಯಾಂಡಲ್ವುಡ್ಡಲ್ಲೂ ಕೂಡ ಈಗ ಕೇರಳ ಮಾದರಿಯಲ್ಲಿ ಹೇಮಾ ಸಮಿತಿಯನ್ನ ರಚಿಸಬೇಕು ಅನ್ನೋದೊಂದು ಇರುವಂಥದ್ದು.
ದಯವಿಟ್ಟು ಬೇಡ ಪ್ಲೀಸ್, ನಾನು ಅದ್ರ ಬಗ್ಗೆ ಏನೂ ಆನ್ಸರ್ ಮಾಡಲ್ಲ ನಾನು.
ಹ್ಮ್ ಯಾಕಂದ್ರೆ ಹೆಣ್ಮಕ್ಳ ರಕ್ಷಣೆಗೋಸ್ಕರ ಇರುವಂಥ ಒಂದು ಸಮಿತಿಯನ್ನ ಕ್ರಿಯೇಟ್ ಮಾಡಿದ್ರಂತೆ, ಅಂದ್ರೆ ಇಂಡಸ್ಟ್ರಿಗೋಸ್ಕರ ಸರ್.
ಸರ್, ಒಂದು ಹೆಣ್ಮಕ್ಳ ಪ- ಪರವಾಗಿ ಹೇಳೋದಾದ್ರೆ
ಇಲ್ಲ, ಅದು ಏನಾಗುತ್ತೆ ಅದು ಒಳ್ಳೇದಾಗಲಿ. ಅದೇನು ಸ ಸಮಿತಿ ರಚನೆ ಆಗ್ತಾ ಇದೆ, ಎಲ್ರಿಗೂ ನ್ಯಾಯ ಸಿಗಲಿ ಅದ್ರ ಮೂಲಕ ಅಂತ ನಾನು ಕೇಳ್ಕೊತೀನಿ.
ಸರ್, ಏನಾದ್ರು ಸಮಿತಿ ರಚನೆ ನಿಮ್ಮ ಕಡೆ ಏನಾದ್ರು ಸಾಕು ಅಂದ್ರೆ ಈಗ ಆಲ್ರೆಡಿ ಫೈರ್ ಒಂದು ಸಂಸ್ಥೆ ಏನಿದೆ, ಈಗ ಆಲ್ರೆಡಿ ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ, ಸುದೀಪ್ ಅವ್ರು ಕೊಟ್ಟಿದ್ದಾರೆ, ರಮ್ಯ ಅವರು ಇದ್ದಾರೆ.
ಸೈನ್ ತಗೊಂತಾ ಇದ್ದಾರೆ ಸರ್.
ಇಲ್ಲ ಇಲ್ಲ ಡೆಫಿನೆಟಾಗಿ ಡೆಫಿನೆಟಾಗಿ ಏನು ಸಪೋರ್ಟು ನಮ್ಮಿಂದ ಏನು ಮಾಡೋಕ್ಕಾಗುತ್ತೆ ಡೆಫಿನೆಟಾಗಿ ನಾವು ಅದನ್ನು ಸಪೋರ್ಟ್ ಮಾಡ್ತೀವಿ. ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋದೇ ಹಂಡ್ರೆಡ್ ಪರ್ಸೆಂಟ್. ನಾವು ನಾವು ಭಾರತದಲ್ಲಿದ್ದೀವಿ, ನಮ್ಮ ಕಾನೂನಡಿಯಲ್ಲಿ ಏನು ತಪ್ಪು ಮಾಡಿರ್ತಾರೆ ಅಂಥವ್ರಿಗೆಲ್ಲ ಶಿಕ್ಷೆ ಆಗಲಿ, ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ, ಡೆಫಿನೆಟಾಗಿ ಅದಾಗಲಿ.
ಸರ್, ನೀವು ನೋಡಿದ್ರೆ ಇಂಡಸ್ಟ್ರಿಯಲ್ಲಿ ಹೆಣ್ಮಕ್ಳಿಗೆ ಸೇಫ್ ಅಂದ್ರೆ ನಾಯಕ ನಟಿಯರು, ಕಲಾವಿದರು ಹೊರಗಡೆ.
ಪ್ಲೀಸ್.
ಬೇಡ.
ಸರ್, ಇನ್ನೊಂದು, ಆ, ದರ್ಶನ್ ಅವ್ರ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸೊ ಅವು ಕನ್ನಡ ಇಂಡಸ್ಟ್ರಿಗೆ ಅವರಿಲ್ಲದ್ದು ಎಷ್ಟು ದೊಡ್ಡ ಮಟ್ಟಿಗಿನ ನಷ್ಟ ಅಂತ?
ಅಲ್ಲ, ಪ್ರತಿ ಇಂಡಸ್ಟ್ರಿ ಒಂದು ರನ್ ಆಗಬೇಕಪ್ಪ ಅಂತಂದರೆ ಸೂಪರ್ ಸ್ಟಾರ್ಸ್ಗಳ ಒಂದು ಸಿನಿಮಾಗಳು ತುಂಬ ಇಂಪಾರ್ಟೆಂಟು. ನಾವು ಇತ್ತೀಚೆಗೆ ಭೀಮಾ ನೋಡಿರ್ಬೋದು, ಕೃಷ್ಣ ಪ್ರಣಯ ಸಖಿ ನೋಡಿರ್ಬೋದು. ಒಬ್ಬ ಸ್ಟಾರ್ಗಳು ಸಿನಿಮಾ ಚೆನ್ನಾಗಿದೆ ಅಂತಂದರೆ ತುಂಬ ದೊಡ್ಡ ಲೆವೆಲ್ಲಿಗೆ ಸಿನಿಮಾಗಳನ್ನು ನೋಡೋಕ್ಕೆ ಪ್ರೇಕ್ಷಕರು ಬರ್ತಾರೆ. ಪ್ರತಿ ಸ್ಟಾರ್ಗಳು ತುಂಬ ತುಂಬ ಇಂಪಾರ್ಟೆಂಟು. ಅವರು ಸಿನಿಮಾಗಳನ್ನು ಫ್ಯಾಮ್ಲಿಯವ್ರು ನೋಡ್ತಾರೆ. ನಾನೇ ಕಾಟೇರ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೆ ಹೈದರಾಬಾದ್ ಕರ್ನಾಟಕ. ನನಗೂ ಗೊತ್ತು ಒಬ್ಬ ಸ್ಟಾರ್ ಸಿನಿಮಾ ಅಂತಂದರೆ ಆಡಿಯನ್ಸ್ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ. ಆಮೇಲೆ ಫ್ಯಾಮಿಲಿ ಆಡಿಯನ್ಸು ಸಿನಿಮಾ ಥಿಯೇಟ್ರುಗಳ ಕಡೆಗೆ ಹೆಚ್ಚು ಬರ್ತಾರೆ. ಆಮೇಲೆ ಪ್ರತಿಯೊಂದು ಬರೀ ಥಿಯೇಟ್ರು ಅಂತಲ್ಲ, ಥಿಯೇಟ್ರಲ್ಲಿ ಒಂದು ಸೈಕಲ್ ಪಾರ್ಕಿಂಗ್ ಹೋಯ್ತು, ಟೂ ವೀಲರ್ ಪಾರ್ಕಿಂಗ್ ಆಯಿತು, ಕ್ಯಾಂಟೀನ್ ಆಯಿತು, ಪ್ರತಿಯೊಬ್ಬರು ಬದುಕಿದೆ. ಅಂದರೆ ಒಂದು ಒಂದು ಸಿನಿಮಾ ಮೂಲಕ ತುಂಬ ಜನರ ಬದುಕು ತುಂಬ ದೊಡ್ಡ ಲೆವೆಲಿಗೆ ಹಸನಾಗುತ್ತೆ, ಅವ್ರ ಫ್ಯಾಮ್ಲಿಗಳು ನಡೀತವೆ. ಬರೀ ಒಂದು ಸಿನಿಮಾ ಒಂದು ಥಿಯೇಟ್ರು ಅನ್ನೋದಕ್ಕಿಂತ ಅದರಲ್ಲಿ ಮಾಡುವಂಥ ಟೆಕ್ನಿಷಿಯನ್ಸ್ ಇರ್ಬೋದು, ಥಿಯೇಟ್ರ್ ಒಳಗಡೆ ಕೆಲಸ ಪ್ರತಿಯೊಬ್ಬರು ಬದುಕ್ತಾರೆ. ಅವ್ರಿಗೊಂದು ಒಂದು ತಿಂಗ್ಳಿಗೆ ಆಗೋಷ್ಟು ಸಂಬಳ ಸಿಗುತ್ತೆ. ಅದರಿಂದ ಒಬ್ಬ ಸೂಪರ್ ಸ್ಟಾರ್ನ ಡೆಫಿನೆಟಾಗಿ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಅಪರಾಧಿ ಅಂತ
ಸರ್, ಈಗಿರುವಂಥ ಚಾರ್ಜ್ ಚಾರ್ಜ್ ಶೀಟಲ್ಲಿ ಇರುವಂಥ ನೋಡಿದ್ರೆ ಬೈಲ್ ಸಿಗೋದು ಕಷ್ಟ ಅನ್ನೋ ಒಂದಷ್ಟು ಮಾಹಿತಿ ಇರುವಂಥದ್ದು.
ನನಗೆ ಅದ್ರ ಬಗ್ಗೆ ಏನೂ ಡೀಟೇಲ್ ಗೊತ್ತಿಲ್ಲ. ನಾನು ರಾಮರಸ ಶೂಟಿಂಗಲ್ಲಿ, ರಾಮರಸ ಪ್ರಿಪ್ರೇಷನ್ಸಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಹೆಚ್ಚು ಚಾನಲ್ಗಳನ್ನ ನೋಡೋಕ್ಕಾಗಿಲ್ಲ. ಅದರ ಅಪ್ಡೇಟ್ಸ್ಗಳು ನನಗೆ ಹೆಚ್ಚು ಗೊತ್ತಿಲ್ಲ. ಅದರಿಂದ ನಾನು ಅದ್ರ ಬಗ್ಗೆ ಏನು ಮಾತಾಡೋಷ್ಟು ಇಲ್ಲ
ಸರ್ ಅಪರಾಧಿ ಅಂತ ಇನ್ ಕೇಸ್ ಪ್ರೂವ್ ಆದ್ರೆ ಆ, ಭವಿಷ್ಯ ಏನಾಗ್ಬೋದು ಸರ್ ದರ್ಶನ್ ಕನ್ನಡ ಇಂಡಸ್ಟ್ರಿಯಲ್ಲಿ, ನೀವೊಬ್ರು ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಇರೋದ್ರಿಂದ?
ಇಲ್ಲ ನಾನು ಅದನ್ನ ಅದು ನಿರೂಪಣೆ ಆದಮೇಲೆ ಅದ್ರ ಬಗ್ಗೆ ನಾವು ಮಾತಾಡಬೇಕು ಹೊರತು ಅದಕ್ಕಿಂತ ಮುಂಚೆ ನಾವು ಅದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ. ನಾನು ಅವಾಗಲೇ ಹೇಳ್ದಂಗೆ ಒಬ್ಬ ಸೂಪರ್ ಸ್ಟಾರ್ನ ನಾವು ಡೆಫಿನೆಟಾಗಿ ಮಿಸ್ ಮಾಡ್ಕೊಂಡೇ ಮಾಡ್ಕೊಳ್ತೀವಿ, ಅದ್ರ ಬಗ್ಗೆ ಏನೂ ಡೌಟ್ ಇಲ್ಲ. ಇವಾಗ ಈಗಾಗಲೇ ನಾವು ಅಪ್ಪು ಸರ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಅಪ್ಪು ಸರ್ ಮಾಡ್ತಾ ಇದ್ದಂಥ ಸಿನಿಮಾಗಳು, ಅಪ್ಪು ಸರ್ಗೆ ಬರ್ತಾ ಇದ್ದಂಥ ಫ್ಯಾಮಿಲಿ ಆಡಿಯನ್ನ ನಾವು ಡೆಫಿನೆಟಾಗಿ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಒನ್ ಮೋರ್ ಸೂಪರ್ ಸ್ಟಾರು, ತುಂಬ ದೊಡ್ಡ ಮಾಸ್ ಫಾಲೋವರ್ಸ್ ಇರುವಂಥ ನಟ ಅವರು. ಅದರಿಂದ ನಾವು ಆ ಆ ಥರದ್ದು ಒಬ್ಬ ನಟನ ನಾವು ಡೆಫಿನೆಟಾಗಿ ಮಿಸ್ ಮಾಡ್ಕೊಂಡೇ ಮಾಡ್ಕೊಳ್ತೀವಿ.
ಸರ್, ಇನ್ನೊಂದು, ಆ, ಎಲ್ಲೋ ಒಂದು ಕಡೆ ದರ್ಶನ್ ಅವರು ತಪ್ಪ ಮೇಲೆ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಿಮಗೇನಾದ್ರೂ ಅನ್ನಿಸುತ್ತೆ? ಯಾಕಂದ್ರೆ ಬಳ್ ಇದು ಪರಪ್ಪನ ಅಗ್ರಹಾರದಲ್ಲಿ ಆ ಒಂದು ಫೋಟೋ ಏನು ವೈರಲ್ ಆಗಿತ್ತು, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಎಡವುತ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಅಂದರೆ ಕಾನೂನು ಒಳಗಡೆ ಒಳಗಡೆ ಇದ್ಕೊಂಡು ಆ ತಪ್ಪುಗಳು ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಸಪೋರ್ಟ್ ಮಾಡ್ತಾ ಇರೋರು ಯಾರು ಅನ್ನೋದು ಮೊದಲು ಮಾಡ್ಬೇಕು. ಎಲ್ಲ ಪ್ರತಿಯೊಂದಕ್ಕೂ ದರ್ಶನ್ ಅವ್ರನ್ನೇ ಪಾಯಿಂಟ್ ಅಪ್ ಮಾಡೋದು ಪಾಯಿಂಟ್ ಅಪ್ ಮಾಡೋದು ಅನ್ನೋದಕ್ಕಿಂತ ಒಳಗಡೆ ಹೆಂಗೆ ಹೋಗುತ್ತೆ ಅದು, ಸಿಗರೇಟ್ ಒಳಗಡೆ ಹೆಂಗೆ ಹೋಗುತ್ತೆ, ಒಳಗಡೆ ಇರೋ ಅಧಿಕಾರಿಗಳು ಆ ಥರದ ಸ್ಪೆಷಾಲಿಟಿ ಯಾಕೆ ಕೊಡ್ತಾ ಇದ್ದಾರೆ, ಅವ್ರು ಏನು ಅದಕ್ಕೆ ತಗೊಳ್ತಾ ಇದ್ದಾರೆ, ಇದೆಲ್ಲ ಪಾಯಿಂಟ್ ಅಪ್ ಆಗುತ್ತೆ. ಅದೆಲ್ಲ ಕಾನೂನು ಅಡಿಯಲ್ಲಿ ಬರುವಂಥ ವಿಷಯಗಳು. ಅದರಿಂದ ಆ ಥರ ಕಾನೂನು ಅಡಿಯಲ್ಲಿ ಬರ್ತಾ ಇರೋದನ್ನು ನಾನು ಒಬ್ಬ ಇಂಡಿವಿಜುವಲ್ ಆಗಿ ಅದನ್ನು ಮಾತಾಡಿದರೆ ತುಂಬ ದೊಡ್ಡ ತಪ್ಪಾಗುತ್ತೆ. ಅದನ್ನು ಮಾತಾಡೋಕ್ಕೆ ಇಂಡಸ್ಟ್ರಿಲಿ ತುಂಬ ದೊಡ್ಡವರಿದ್ದಾರೆ, ಅದನ್ನು ಬಿಟ್ಟು ಸರ್ಕಾರದಲ್ಲಿ ತುಂಬ ದೊಡ್ಡವರಿದ್ದಾರೆ, ಅದನ್ನೆಲ್ಲ ಅವ್ರು ಮಾತಾಡಬೇಕು. ನಾವು ಕಾಮನ್ ಡೈರೆಕ್ಟ್ರು, ಅದ್ರ ಜೊತೆಗೆ ನಾವು ಇಂಡಸ್ಟ್ರಿಲಿರೋರು. ನಾವೇನೇ ಹೇಳಿದರೂ ನಾಳೆ ಬೆಳಿಗ್ಗೆ ಬದಲಾವಣೆ ಆಗೋದಿಲ್ಲ. ಇದು ಪರಂಪರೆ ಪರಂಪರೆಯಾಗಿ ಜೈಲು ಒಳಗಡೆಗೆ ನಡೀತಾ ಇರುವಂಥ ವಿಷಯಗಳು. ಅದು ಅದು ಒಳಗಡೆ ಹೆಂಗೆ ಹೋಗುತ್ತೆ ಅನ್ನೋದಕ್ಕೆ ಅದಕ್ಕೆ ಕಾನೂನು ತಜ್ಞರು ಮಾತಾಡಬೇಕು, ಅದರ ಅಧಿಕಾರಿಗಳು ಮಾತಾಡಬೇಕು.
ಸರ್, ಇವಾಗ ಬ್ಯಾಕ್ ಟು ರಾಮರಸ ಬರೋದಾದ್ರೆ ಎಷ್ಟು ದಿವಸ ಶೂಟ್ ಆಯಿತು? ಪ್ಲಸ್ ಒಬ್ಬ ಹೀರೋಯಿನ್ ಇಲ್ಲದೆ ಸಿನಿಮಾ ಮಾಡೋಕ್ಕೂ ಆಗುತ್ತಾ ಸರ್?
ಇಲ್ಲ, ಇದು ರಾಮರಸ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಶೂಟ್ ಮುಗಿಸಿದ್ದೀವಿ ರಾಮರಸ. ಇನ್ನು ಫಿಫ್ಟಿ ಪರ್ಸೆಂಟ್ ಈ ಹನ್ನೆರಡನೇ ತಾರೀಕಿಂದ ಶುರು ಮಾಡ್ತಾ ಇದ್ದೀವಿ. ಹೀರೋಯಿನ್ ಇಲ್ಲ ಅಂತೇನಿಲ್ಲ, ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹೀರೋಯಿನ್ ಇಲ್ಲ. ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಒಂದು ಎರಡು ಕಡೆ ಬರ್ತಾರೆ. ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಅಂತೂ ಇದೆ, ಹಂಡ್ರೆಡ್ ಪರ್ಸೆಂಟು. ಇವತ್ತು ನಾವು ಸಿನಿಮಾಗಳ ಅಪ್ಡೇಟ್ ನಾವು ಇರ್ತೀವಿ, ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಏನೇನು ಸಿನಿಮಾಗಳು ಹಿಟ್ ಆಗ್ತಾ ಇದ್ದಾವೆ, ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಯಾವ ಥರದ ಸಿನಿಮಾಗಳು ಆಗ್ತಾಯಿದೆ. ಇವಾಗ ಸ್ತ್ರೀ ಅಂತ ಒಂದು ಸಿನಿಮಾ ಏಳ್ನೂರು ಕೋಟಿ ಎಂಟುನೂರು ಕೋಟಿ ಥಿಯೇಟ್ರಿಕಲ್ ಕಲೆಕ್ಷನ್ ಆಗ್ತಾಯಿದೆ, ಯಾಕೆ ಆಗ್ತಾಯಿದೆ ಅದು, ಆ ಥರದ್ದೆಲ್ಲ ವಿಷಯಗಳು ನಾವು ನೋಡ್ತಾನೆ ಇದ್ದೀವಿ, ಅಬ್ಸರ್ವ್ ಮಾಡ್ತಾನೆ ಇದ್ದೀವಿ. ಪ್ರತಿ ಸಿನಿಮಾ ಅರ್ಥ ಮಾಡ್ಕೊಳ್ತಾ ಇದ್ದೀವಿ, ಯಾಕೆ ಆ ಸಿನಿಮಾನ ಪ್ರೇಕ್ಷಕರು ನೋಡ್ತಾ ಇದ್ದಾರೆ. ಆ ಥರ ಅಪ್ಡೇಟ್ಗಳನ್ನ ನಾವು ಮಾಡಿಕೊಂಡು ಒಂದು ಒಳ್ಳೆಯ ಸಿನಿಮಾ ಮಾಡೋ ಹಂತಕ್ಕೆ ಅಂತೂ ಡೆಫಿನೆಟಾಗಿ ಹೋಗ್ತೇವೆ.
ಸರ್, ಈಗ ರಾಮರಸ ಟೈಟಲ್ ತಕ್ಕಂಗೆ ಅಮಲೇರಿಸಿರುವಂಥ ಕಂಟೆಂಟ್ ಇದೆಯಾ ಅಥವಾ ಹೇಗೆ ಅಂತ?
ತುಂಬ ರಾಮರಸ ಅಂದ್ರೇ ಅಮೂಲು ಅಂತ ಹೇಳೋದು, ನಶೆ ಅಂತಲೇ ಹೇಳೋದು. ಆ ನಶೆ ಡೆಫಿನೆಟಾಗಿ ಬೇರೆ ಲೆವೆಲಿಗೆ ಇರುತ್ತೆ. ಥಿಯೇಟ್ರಲ್ಲಿ ಹೊರಗಡೆ ಬರಬೇಕಪ್ಪ ಅಂತಂದರೆ ಆಡಿಯನ್ಸ್ ತುಂಬ ದೊಡ್ಡ ಲೆವೆಲಿಗೆ ಆ ಪಿಕ್ಚರ್ನ ಸೆಲೆಬ್ರೇಟ್ ಮಾಡ್ತಾನೆ. ಅಂದರೆ ಒಂದು ಕಂಟೆಂಟ್ ಜೊತೆಗೆ ಗಿರಿರಾಜ್, ಬಿ ಎಂ ಗಿರಿರಾಜ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಬಿ ಜೆ ಭರತ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ಕೆ ಕೆ ಅವರು ಕ್ಯಾಮ್ರಾಮನ್ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ಲೆವೆಲಿಗೆ ಈ ಸಿನಿಮಾ ಅಂದ್ಕೊಂಡು ಮಾಡ್ತಾ ಇದ್ದೀವಿ. ಸ್ಟಾರ್ ಕಾಸ್ಟು ತುಂಬ ದೊಡ್ಡ ಲೆವೆಲಿಗೆ ಆಗ್ತಾ ಇದೆ. ಇವಾಗ ಕಾರ್ತಿಕ್ ಮಹೇಶ್ ಅವರು ಒಬ್ಬರನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇನ್ನೂ ತುಂಬ ದೊಡ್ಡ ಸ್ಟಾರ್ ಕಾಸ್ಟು ಸಿನಿಮಾದ ಒಳಗಡೆಗೆ ಬರ್ತಾ ಇದೆ. ಆದಷ್ಟು ಬೇಗ ಯಾರ್ಯಾರೆಲ್ಲ ಈ ಸಿನಿಮಾ ಒಳಗಡೆಗೆ ಆನ್ ಬೋರ್ಡ್ ಆಗ್ತಾರೆ ಅನ್ನೋದು ಅತಿ ಶೀಘ್ರದಲ್ಲೇ ನಾವು ರಿವೀಲ್ ಮಾಡ್ತಾ ಹೋಗ್ತೀವಿ. ಡೆಫಿನೆಟಾಗಿ ಹೇಳ್ತೀನಿ, ಕಂಟೆಂಟ್ ಜೊತೆಗೆ ಒಂದು ಒಂದು ಏನು ನಾವೇನು ಹಾ ಮೈಥಾಲಜಿ ವಿತ್ ಹಾರರ್ ಅಂತ ನಾವೇನು ಹೇಳ್ತೀವಲ್ವ, ಅದನ್ನು ತುಂಬ ದೊಡ್ಡ ಲೆವೆಲ್ಗೆ ಥಿಯೇಟ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಆಡಿಯನ್ಸು ರೆಡಿ ಆಗ್ಬೋದು.
Okay
sir, Court cinema ಅಂತ ತಮಿಳ್ ಸಿನಿಮಾಗೋಸ್ಕರ ಸಾವಿರಕ್ಕೂ ಹೆಚ್ಚು ಥಿಯೇಟ್ರ್ಗಳಲ್ಲಿ ಏನು ನಮ್ಮ ಕನ್ನಡ ಚಲನಚಿತ್ರಗಳನ್ನ ಸ್ಟಾಪ್ ಮಾಡಿ ತಮಿಳಿನ ಚಿತ್ರ ಹಾಕಿದ್ದಾರೆ.
Thank you.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡೋಕೆ ರೆಡಿ ಇದ್ದಾರೆ ಬೆಂಗಳೂರಲ್ಲಿ ಜನ, ಅದಕ್ಕೋಸ್ಕರ ಹಾಕ್ತಾ ಇದ್ದಾರೆ.
ಇಲ್ಲ ಸರ್, ಕನ್ನಡ ತುಂಬ ಚೆನ್ನಾಗಿ
ಅದ್ರ ಬಗ್ಗೆ ನೋಡಿ, ಅದ್ರ ಬಗ್ಗೆ ತುಂಬ ಹೋರಾಟಗಳನ್ನು ಮಾಡಿ ಆ ರೀಲ್ಗಳನ್ನೆಲ್ಲ ಕಿತ್ಕೊಂಡು ಮಲ್ಟಿಪ್ಲೆಕ್ಸ್ಗಳು ಗಲಾಟೆ ಮಾಡಿ, ಆ ಗಲಾಟೆಗಳು ಆ ಹೋರಾಟಗಳು ಇಂಡಸ್ಟ್ರಿಯಿಂದ ನಾವೆಲ್ಲ ಮಾಡಿಬಿಟ್ಟಿದ್ದೀವಿ.
ತುಂಬ ವರ್ಷಗಳಿಂದ ನಡೀತಾ ಇದೆ ಸರ್.
ಹತ್ತು ವರ್ಷದ ಹತ್ತು ವರ್ಷದಿಂದ ಮಾಡಾಕ್ಬಿಟ್ಟಿದ್ದೀವಿ ಹತ್ತು ವರ್ಷದಿಂದ ಮಾಡಾಕ್ಬಿಟ್ಟಿದ್ದೀವಿ.
ಹೌದು.
ಅದಕ್ಕೆ ನಮ್ಮಲ್ಲಿರುವಂಥ ಏನು ನಮ್ಮ ಚೇಂಬರ್ ಒಳಗಡೆ ಇರುವಂಥ ಕಾನೂನುಗಳನ್ನ ಏನು ಮಾಡ್ಕೊಂಡಿದ್ದೀವಿ ಅದು ಅಷ್ಟು ಸ್ಟ್ರಾಂಗ್ ಇಲ್ಲ.
ಹೌದು.
ಓಕೆ, ಕಾನೂನು ಅಷ್ಟು ಸ್ಟ್ರಾಂಗ್ ಇಲ್ಲದೇ ಇರೋದ್ರಿಂದ ಬೇರೆ ಭಾಷೆ ಅಂತ ಪ್ರೊಡ್ಯೂಸರ್ಗಳು, ಡಿಸ್ಟ್ರಿಬ್ಯೂಟರ್ಸ್ಗಳು ನಮ್ಮ ಮೇಲೆ ಆಟೋಮೆಟಿಕ್ಕಾಗಿ ಕೇಸ್ ಹಾಕ್ತಾರೆ. ಆ ಕೇಸನ್ನು ಫೈಟ್ ಮಾಡೋಷ್ಟು ಕಾನೂನು ನಮ್ಮ ಚೇಂಬರಲ್ಲಿ ಇಲ್ಲ. ಆದ್ದರಿಂದ ನಾವು ಅದನ್ನು ಸೋಲೇಬೇಕಾಗಿದೆ. ಅವ್ರು ಇವತ್ತು ಬಂದು ಸಾವಿರ ಥಿಯೇಟ್ರಲ್ಲೂ ರಿಲೀಸ್ ಮಾಡ್ಬೋದು, ಎರಡು ಸಾವಿರ ಥಿಯೇಟ್ರಲ್ಲೂ ರಿಲೀಸ್ ಮಾಡ್ಬೋದು. ಆ ಥರದ್ದು ಒಂದು ಸ್ಟ್ರಿಕ್ಟ್ ಆದಂಥ ಕಾನೂನು ಗೌರ್ಮೆಂಟು ಮಾಡ್ಕೊಂಡಿಲ್ಲ, ಅದಾದಮೇಲೆ ನಾವು ಚೇಂಬರಿಂದನೂ ಮಾಡ್ಕೊಂಡಿಲ್ಲ. ಆದ್ದರಿಂದ ಅದ್ರ ಬಗ್ಗೆ ನಾವೆಲ್ಲ ಮಾತಾಡೋದು ಏನೂ ಪ್ರಯೋಜನ ಆಗೋದಿಲ್ಲ.
Okay sir, thank you.